फोर कौन बोलेगा? कोई बात नहीं, एक चीज तो।
ಬರ್ರಿ, ಬಿಸಿ ಬಿಸಿ ಕಾಫಿ ಕುಡಿಯಮಂತ. ಡೆಲ್ಲಿದಾಗ ಚಳಿ ಸ್ಟಾರ್ಟ್ ಆಯಿತು ಫ್ರೆಂಡ್ಸ. ಸಂತೋಷ್ ಹೇಳಕತ್ತಿದ್ರು, ಏನಂತಾರ ಇದ್ರಾಗ ಲಾಲ್ ಕಿಲಾ ಬಲ್ಲಿ ಇದು ಏನಂತಾರ ಕಾರ್ದು ಕಾರ್ ಬ್ಲಾಸ್ಟ್ ಆಗ್ಯದಂತ.
ಆ ಬ್ಲಾಸ್ಟ್ ಆಗದ
ಕಾರೇ ಬ್ಲಾಸ್ಟ್ ಆಗ್ಯದ ಏನು ಬಂಬೆ ಬ್ಲಾಸ್ಟ್ ಆಗ್ಯದ ಏನಾಗ್ಯದ ಅದು ಅಂತೂ ನಮಗೂ ಗೊತ್ತೇ ಇಲ್ಲ ನೋಡ್ರಿ ನಾಳೆಗೆ.
ಬಾಂಬ್.
मत कश्मीर है, जम्मू कश्मीर वाली मत
ಸೊ
ಅಬೆ ಓಯ್ कुछ भी.
हरियाणा वाली वाली।
ನಾಳೆಗೆ ಸ್ಕೂಲ್ ಹೋದ್ರೆ ಸುಟ್ಟಿ ಕೊಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ.
हाँ हाँ हाँ
ನಾವಂತೂ ಡೆಲ್ಲಿದಾಗ ಇರ್ತೀವಿ, ನಿಮಗೆಲ್ಲ ಗೊತ್ತಿದೆ ಮಾತದ ರೀ.
ಪಪ್ಪ ಹೊಂಟಿರ್ಲ ಮೆಟ್ರೋದಾಗ ಆಯಾನ ಇದ್ದಿರು ಪಪ್ಪ ಅನ್ಲತ್ತಿರ.
ಬಟ್ ಏನೇನು ಆಗ್ತದೋ ಗೊತ್ತಿಲ್ಲ. ಹ್ಞೂ ಹ್ಞೂ
ಏ ಮುಕ್ಕುರ ಇನ್ನ.
ಹ್ಞೂ ಮಕ್ಕೋರು ಏನಂತ ನೋಡ್ರು.
ಬೀಡಾಗ
Daddy good night.
ನಾಳೆ ಏನೇನು ಆಗ್ತದೋ ಏನೇನು ಸುದ್ದಿ.
Mummy good night.
ಹಾಂ, good night, good night.
Mummy good night.
School ಅವ್ರು ಅನ್ಬೇಕು ನೋಡು, ಎಲ್ಲರೂ ಮಕ್ಕಳ ಕಲ್ತಿ.
धमाके का कारण क्या है, किसकी गलती है, चलो देखते हैं। एक Hyundai i ten car Lal Qila metro station के पास भीड़भाड़ वाली इलाके पर धीरे धीरे आकर रुक जाती है और एकदम से ब्लास्ट हो जाती है और इसके आसपास खड़ी बीस गाड़ियां आग के चपेट में आ जाती है, जिसमें तेरह लोगों की मौत हो जाती है और कई घायल हो जाते हैं। अब सबसे बड़ी बात सुनो, दिल्ली धमाके के कुछ घंटे पहले ही जम्मू कश्मीर पुलिस ने हरियाणा और फरीदाबाद की दो बिल्डिंगों से करीब तीन हजार किलो की विस्फोटक सामग्री बरामद की थी। और सबसे बड़ी बात तो यह कि उस विस्फोटक सामग्री में साढ़े तीन सौ किलो अमोनियम नाइट्रेट भी था और ये एक ऐसी खाद है जिसे गलत तरीके से इस्तेमाल किया जाए तो बम बन जाता है। तो क्या ये धमाका एक बड़ी साजिश का हिस्सा है या एक डरावना इत्तेफाक?
लेकिन ज़्यादा दिक्कत हो रही होगी ना। हम्म, अब बोलो, हो गया? वाह, आई।
फेस नहीं बनाया तो नॉर्मली था।
अच्छा।
उस पर मैम ने ये एग्जांपल दिया था कि ऐसे स्माइली फेस बना लियो। फिर मैंने सब पे।
अच्छा। ರೀ ಗ್ರೀನ್ ಟೀ ಕುಡಿಯಮ್. ಹೆಂಗಾಗ್ಬಿಟ್ಟದ ನೋಡ್ರಿ ಲೈಫ್, ಹೆಂಗಿದ್ದಿದ್ದು ಹೆಂಗಾಗ್ಬಿಟ್ಟದ. ಎಲ್ಲಿ ಗೋಲಿ ದವ ತಗೋಲಕತ್ತದ, ಹೋಗಿ ಹೋಗಿ ಗ್ರೀನ್ ಟೀ ಬ್ಯಾಗ್ ಬಂದ್ಬಿಟ್ಟೀನಿ ರೀ ಸೀದಾ. ಬೆಳಗಿನ ಶುಭೋದಯ, good morning, welcome to Ambika Santosh kutumba vlog. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ಮಿ. ಇಲ್ಲಿ ಆಲೂ ಮತ್ತು ಉಳ್ಳಾಗಡ್ಡೆ ಬೆಳ್ಳುಳ್ಳಿದ ಅಣ್ಣ ಬಂದನ್ರಿ, ಗಾಡಿ ತೊಗೊಂಡು ಬರ್ತಾನ. ಹಿಂಗೆ ಕಾಲೋನಿದಾಗ ಇಲ್ಲಿ ಎಳ್ನೀರ್ದವ ಹಣ ತಗೋ, ಬಡ ಬಡ ತೊಗೊಂಬರ್ರಿ. ಯಾರ್ಯಾರು ಹಿಂಗೆ ಮಾಡಿರಿ ಹೇಳ್ರಿ. ಉಳ್ಳಾಗಡ್ಡಿ ತೊಗೊಂಡು ನೀರಿನ ಬಾಟಲ್ ತೊಗೊಂಡು ಜಿಮ್ಮಿಗೆ ಯಾರು ಹೋಗಿರಿ ಹೇಳ್ರಿ ನೋಡಮ್ಮ. ಈಗ ತಳಗೆ ಬಂದಿದ್ದ ಉಳ್ಳಾಗಡ್ಡಿ ಅಣ್ಣ ಬಂದಿರಲ್ರಿ, ತೊಗೊಂಡು ಕೆಸಿಂದ ಜಿಮ್ಮಿಗೆ ಹೊಂಟೀನಿ ನೋಡ್ರಿ ಫ್ರೆಂಡ್ಸ. ನಾ ಹೋಗಿದ್ದೆ ಈಗ ಜಿಮ್ಮಿಗೆ. ಸೊ ಜಿಮ್ನಾಗ ನೋಡ್ರಿ ರಚನಾದಿ ಬರ್ತೀನಿ ಅಂತಂದರು ಸ್ವಲ್ಪ, ಬಟ್ ಅವ್ರು ಲೇಟ್ ಆದರು ಯಾಕೋ ಏನೋ ಗೊತ್ತಿಲ್ಲ. ತೋ ಈಗ ನಾನು ಒಬ್ಬಾಕಿನೇ ಇದ್ದೆ, ಮನಸ್ಸರಿ ಬರಲಾಗಿತ್ತು. ಬಟ್ ಅಂದ್ರೆ ಭೀ ಜಿಮ್ ಅಂತೂ ಮಾಡಲೇಬೇಕಲ್ರಿ, ಕಂಫರ್ಟೇಬಲ್ ನಾವು ಅಲ್ಲಿ ಆಗೇಬೇಕಲ್ರಿ, ಹೌದಿಲ್ಲ? ಎಲ್ಲರ ಜೊತೆ ಮಾತಾಡಬೇಕು, ಎಲ್ಲ ಮಾಡ್ಕೋಬೇಕು, ಹೌದಲ್ರಿ?
ಸೊ ಅಷ್ಟರದಾಗೆ ನೋಡ್ರಿ ಇಲ್ಲಿ ರಚನಾದಿ ಬಂದ್ಬಿಟ್ರು ನೋಡ್ರಿ. ಇಬ್ಬರು ಮಾತಾಡ್ಕೋತ ಮಸ್ತನತನ ಇಬ್ಬರು ಜಿಮ್ ಮಾಡ್ಲಕತ್ತೀವಿ. ತೋ ನಮ್ಮ ಟ್ರೈನರ್ ಹಿಮಾಂಶು ಹರಲ್ರಿ, ಅಂದ್ರೆ ಹಿಮಾಂಶು ಅಣ್ಣ ಹರಲ್ರಿ, ಅವರು ತೋ ನಂದು ವಿಡಿಯೋ ಮಾಡಿಕೊಟ್ರು. ನಾನು ಅಣ್ಣ ನನ್ನ ಜ ವಿಡಿಯೋ ಮಾಡು ಅಂತಂದೆ, ಯಾಕಾಗಲ್ಲ ತಗೋ ಅಕ್ಕ ಅಂತ ಕೆಸಿಂದ, ಟೀಕೆ ದಿ ಅಂತ ಕೆಸಿಂದ ಅವನು ಮಾಡಿಕೊಟ್ನು. ಸೊ ರಚನಾದಿ ನಾನು ಇಬ್ಬರು ಮಾತಾಡ್ಕೋತ ಮಸ್ತ್ ಅನ್ನತ್ತ ಜಿಮ್ ಮಾಡಿದೆ ನೋಡ್ರಿ. ಬಟ್ ಏನದ ಗೊತ್ತದ ರೀ ಫ್ರೆಂಡ್ಸ, ಭಾಳ ಅಂದ್ರೆ ಭಾಳ ಬಾಡಿ ಪೇನ್ ಆಗ್ಲಕತ್ತದ್ರಿ. ನೀವೆಲ್ಲರೂ ಅನ್ಲತ್ತೀರಿ ಒಂದು ಸ್ವಲ್ಪ ದಿನ ಆಗೋಣ ಎಲ್ಲ ಕಂಫರ್ಟ್ ಆಗ್ತದಕ್ಕ, ನೀವು ಟೆನ್ಷನ್ ತೊಗೋಬೇಡ್ರಿ ಅಂತ ಹೇಳತ್ತೀರಿ. ನನಗೂ ಹಾಗೆ ಅನ್ನಿಸ್ಲತ್ತದ. ಮೊದಲು ಜ ಸಿಕ್ಕಾಪಟ್ಟೆ ಜಾಸ್ತಿನೇ ಪ್ರಾಬ್ಲಮ್ ಆಯ್ತು. ಇವತ್ತಂತೂ ಏನು ಕೇಳೇಬೇಡ್ರಿ ನೀವು, ಏಕ್ದಮ್ ಖತರ್ನಾಕ್ ಪೇನ್ ಇದ್ದದಪ್ಪ ನನಗೆ, ಏಕ್ದಮ್ ಜಗ್ಗಿರಿ. ಹೊಟ್ಟೆ ಅಂತೂ ನನಗೆ ಹಿಂಗೆ ತ್ರಾಸು ಕೊಡ್ಲಕತ್ತದ್ರಿ, ಏನು ಕೇಳೇಬೇಡ ನೋಡ್ರಿ. ಈಗ ಅದೆಲ್ಲ ಇವು ಎಕ್ಸಸೈಸ್ಗಳು ಈಗ ನಂಗೆ ಒಂದು ಸ್ವಲ್ಪ ಕಂಫರ್ಟ್ ಅನ್ನಿಸ್ಲತ್ತದ. ಮನ್ ಮೊದಲು ಮೊದಲು ಹೋಗಿದ್ದಲ್ರಿ ಒಂದು ಎರಡು ದಿನ ಭಾಳ ಅನ್ಕಂಫರ್ಟೇಬಲ್ ಅನ್ಸ್ಲತ್ತಿತ್ತು ರೀ ನನಗೆ. ಬಟ್ ಈಗ ಆಮ್ಯಾಗ ಆಮ್ಯಾಗ ಹೆಂಗೆ ಆಗ್ಲತ್ತದಂದ್ರೆ ಈಗ ಸ್ವಲ್ಪ ರಾಟಿ ಅಂತೂ ಬಿದ್ದೇ ಬೀಳ್ತದೆ, ಹೌದಲ್ರಿ. ಸೊ ನಮ್ಮ ಕ್ಲಾಸ್ನಾಗ ಎಲ್ಲರೂ ಕೇಳಕತ್ತಿರು, "आपका ಯೂಟ್ಯೂಬ್ ಚಾನಲ್ है क्या? आपका ಯೂಟ್ಯೂಬ್ ಚಾನಲ್?" ಎಲ್ಲ ಹುಡುಗರು ನೋಡಿ ಹಿಂದೆ ಹೆಂಗೆ ಡಿಸ್ಕಷನ್ ಮಾಡಕತ್ತಾರ. ಅವರು ಎಲ್ಲರೂ ನಂಗೆ ಬಂದು ಬಂದು ಕೇಳಕತ್ತಿದ್ರು. ನಾ ಅಂದೆ, "ಹಾಂ ಭಾಯ್, ಮೇರಾ ಯೂಟ್ಯೂಬ್ ಚಾನಲ್ है" ಅಂತಂದು ಎಲ್ಲರಿಗೆ. ತೋ ಭಾಳ ಅಪ್ರಿಷಿಯೇಟ್ ಮಾಡಕತ್ತಿದ್ರು ಎಲ್ಲರೂ ಖುಷಿನಿಂತ. ಹಿಂಗೆ ಇದು ಇಲ್ಲ, ಏ ಇವ್ರದ್ದು ಯೂಟ್ಯೂಬ್ ಚಾನಲ್ ಅದಲ್ಲ, ನಾವ್ಯಾಕೆ ಇವ್ರಿಗೆ ಸಪೋರ್ಟ್ ಮಾಡ್ಬೇಕು, ಹಾಗೇನು ಇದ್ದಿಲ್ಲ. ನೋಡ್ಲತ್ತೀರಲ್ರಿ, ಎಲ್ಲರೂ ನನ್ನ ವಿಡಿಯೋದಾಗ ಬರ್ಲತ್ತಾರ, ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ತಾರೆ. ಬಟ್ ಅಷ್ಟೇ ಮಾತಾಡೋಕೆ ಟೈಮ್ ಸಿಗಂಗಿಲ್ಲ, ಯಾಕಂದ್ರೆ ಎಲ್ಲರೂ ವರ್ಕೌಟ್ ಮಾಡ್ಕೋತಿರ್ತಾರಲ್ರಿ. ತೋ ಯಾವಾಗ ಮಾತಾಡೋದಾಗ್ತದ್ರಿ, ಹೌದಲ್ಲ? ಸೊ ಒಂದು ಎರಡು ಎರಡು ನಿಮಿಷ ಅಷ್ಟೇ ಮಾತಾಡ್ತೀವಿ. ಬಟ್ ಅವೆಲ್ಲ ಜಾಸ್ತಿನೇ ಕ್ಯಾಪ್ಚರ್ ಮಾಡಿಲ್ಲ, ಯಾಕಂದ್ರೆ ಫಸ್ಟ್ ಫಸ್ಟ್ ಹೋಗಿವಲ್ಲ. ಇಲ್ಲಿ ಭೀ ಈಗ ಎಲ್ಲರೂ ಮಾತಾಡಕತ್ತಿದ್ವಿ ನೋಡಿರಿ, ಟೈಮ್ ಸಿಕ್ಕಂಗೆ ಟೈಮ್ ಸಿಕ್ಕಂಗೆ. ಸೊ ಎಲ್ಲರೂ ಕೇಳ್ತಾರೆ, ನಿಮ್ಮ ಸಬ್ಸ್ಕ್ರೈಬರ್ ಎಷ್ಟರ, ನಿಮ್ಮ ಫಾಲೋವರ್ಸ್ ಎಷ್ಟರ, ಹಂಗೆ ಹಿಂಗೆ ಅಂದ್ಗೆಸಿಂದ. ಸೊ ನಾರ್ಮಲಾಗಿ ಎಲ್ಲರ ಜೊತೆ ಟಾಕ್ ಮಾಡ್ಲಕತ್ತಿದ್ರಿ. ಈ ಹುಡುಗಿನೂ ಬೆಸ್ಟ್ ನೋಡ್ರಿ ಫ್ರೆಂಡ್ಸ್, ಈಕಿನ ಗಂಡನೂ ಟ್ರೈನರೇ ಹರ ರೀ. ಈಗ ನೋಡಿ ರಚನಾದಿ ನಾನು ಇಬ್ಬರು ಎಕ್ಸಸೈಸ್ ಮಾಡತ್ತೀವಿ. ಅಪ್ಪ ಇದು ಎಕ್ಸಸೈಸ್ ರೀ, ನೀವು ಕೇಳಬೇಡ್ರಪ್ಪ, ಖತರ್ನಾಕ್ ಅದರಪ್ಪ. ಮೊದಲೇ ನನಗೆ ಚಿಕ್ಕು ಮಿಕ್ಕು ಇಬ್ಬರು ಸಿಸರಿಂಗ್ ನಿಂತಾಗ್ಯಾರ ರೀ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಪೇನ್ ಆಗ್ಲಕತ್ತೈತ್ರಿ ನನಗೆ, ಹಿಂಗೆ ಖತರ್ನಾಕ್ ಪೇನ್ ಆಗ್ಯದ್ರಿ. ಇದು ನೈಕ ವಾಯ್ಸ್ ಓವರ್ ಮಾಡತ್ತೀನಿ ರಾತ್ರಿ ಟೈಮ್ನಾಗ. ಯಪ್ಪೋ ನೆನೆಸ್ಕೊಂಡ್ರೆ ಮೈ ಜುಮ್ ಅನಿಸ್ಲತ್ತದ. ಟ್ರೈನರೇ ಅಂಜಿಬಿಟ್ಟಿದ್ರಿ, ರಚನಾದಿ ಅಂಜಿಬಿಟ್ಟಿದ್ರು. ಯಾಕಂದ್ರೆ ಹೊಟ್ಟೆನೇ ಹಿಡ್ಕೊಂಡ್ಬಿಟ್ಟಿದ್ದು, ಅಷ್ಟು ಕುಟ್ಟು ಹಿಡ್ದಿತ್ರಿ ನನ್ನ ಹೊಟ್ಟೆ ಏಕ್ದಮ್. ಹಿಂಗೆ ಒಂಥರ ನಮ್ಮ ಕಡೆಗೆ ಅಂತಾರಲ್ರಿ, ಕುಟ್ಟು ಹಿಡ್ದು ಹಿಂಗೆ ಗಚ್ಚ ಹಿಡ್ದದ ಅಂತಾರಲ್ಲ, ಹಂಗಾಗಿತ್ತಪ್ಪ. ಹಿಂಗೆ ತ್ರಾಸು ಅಂದ್ರೆ ತ್ರಾಸು ಕೊಡ್ಲಕತ್ತಿತ್ತು ಪಾಪ. ಅವನು ಅಂಜ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಆಮ್ಯಾಗ ನಾನು ಮಾಡಿದೆ. ಸೊ ನೋಡ್ರಿ ಅವ್ರು ಹೇಳ್ದಂಗೆ ಹೇಳ್ದಂಗೆ ಮಾಡಕತ್ತೀನಿ. ಸೊ ನಿಮ್ಮೆಲ್ಲರಿಗೆ ಹ್ಯಾಂಗೆ ಅನಿಸ್ಲತ್ತದ ಅಂತ ಕೇಸಿ ನನಗೆ ಪಕ್ಕ ಹೇಳಬೇಕು. ಮತ್ತು ನೀವೆಲ್ಲರೂ ಯಾರ್ಯಾರು ಜಿಮ್ಮಿಗೆ ಹೋಗ್ತೀರಿ, ನೀವೆಲ್ಲರೂ ಏನು ಡೈಟ್ ಫಾಲೋ ಮಾಡ್ಲಕತ್ತೀರಿ ಅಂತ ಕೇಸಿನ ಅದು ಭೀ ನಂಗೆ ಪಕ್ಕ ಕಮೆಂಟ್ನಾಗ ಹೇಳ್ರಿ. ನೋಡಿರಿ ನಾ ರಚನಾದಿ ಹೆಂಗೆ ಮಸ್ತಿ ಮಾಡಕತ್ತೀವಿ ಇಬ್ಬರು ಕಲ್ತು ಕೇಸಿನ ಇಲ್ಲಿ.
ಇಬ್ರು ಕಲ್ತ್ಗೆಸೆ ಮಸ್ತ್ ಎಕ್ಸಸೈಸ್ ಮಾಡತ್ತೀವಿ. ಎಲ್ಲರೂ ವಿಡಿಯೋದಾಗ ಬರ್ಬೇಕಂತಾರೆ, ಬಟ್ ಆಲ್ಮೋಸ್ಟ್ ನಾ ಕಟ್ ಮಾಡೀನಿ, ಯಾಕಂದ್ರೆ ಇನ್ನು ಸ್ಟಾರ್ಟಿಂಗ್ ಅದ ಅಲ್ರಿ. ಒಬ್ಬೊಬ್ರು ಕಂಫರ್ಟೇಬಲ್ ಆಗಿರ್ತಾರೆ, ಒಬ್ಬೊಬ್ರು ಇರಂಗಿಲ್ಲ. ಅಥವಾ ಜಾಸ್ತಿ ಯಾರಿಗೂ ಡಿಸ್ಟರ್ಬ್ ಮಾಡಬಾರ್ದು ಅಂತ ಕೇಸನ ಹೋದ. ಡೆಲ್ಲಿ ಅಂದ್ರೆ ಹೆಂಗದ ಗೊತ್ತಾ ರೀ? ಡೆಲ್ಲಿದಾಗ ಆಲ್ಮೋಸ್ಟ್ ಒಂಥರ ಮಿನಿ ಔಟ್ ಆಫ್ ಕಂಟ್ರಿ ಇದ್ದಂಗೆ ರೀ ಡೆಲ್ಲಿನೂ. ಇಲ್ಲಿ ನೋಡ್ರಿ, ಇಬ್ರು ರಚನಾ ದಿನ ಇಬ್ರು ನೋಡ್ರಿ ಎಷ್ಟು ಮಸ್ತಿ ಮಾಡಕತ್ತೀವಿ. ಫುಲ್ ಎಂಜಾಯ್ ನಡ್ದದ ಅಕ್ಕಿಂದು ನಂದು. ಎಲ್ಲಕ್ಕಿನೂ ಎಕ್ಸಸೈಸ್ ಮಾಡತ್ತಾರೆ, ಎಲ್ಲರೂ ಎಕ್ಸಸೈಸ್ ಮಾಡಕತ್ತಾರೆ ಇಲ್ಲಿಗ.
ನೋಡ್ರಿ, ನಂದು ಮುಗೀತು, ಈಗ ನಾ ಹೊಂಟೀನಿ. ಬಾಯ್ ರಚನಾದಿ, ಬಾಯ್ ಹಿಮಾಂಶು ಭಯ್ಯ, ಬಾಯ್ ಬಾಯ್, घर जा रहे.
या सीधा वहीं चल रहे हो?
क्या ಕ್ಲಾಸ್? ಯಪ್ಪ, ಜಿಮ್ನಿಂದ ಮನೆಗೆ ಬಂದ್ಬಿಟ್ಟು ನೋಡ್ರಿ. ಉಳ್ಳಾಗಡ್ಡಿನೂ ತೊಗೊಂಡಿದ್ರಿ ನಾನು. ಈಗ ಬಡ ಬಡ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಫ್ರೆಶ್ ಅಪ್ ಆತೀನಿ ರೀ, ಆಮೇಲೆ ಹೋಗ್ಬೇಕು ಕ್ಲಾಸಿಗೆ. ಯಾಕಂದ್ರೆ ಇವತ್ತ ಮೇಕಪ್ ಡೆಮೋ ಅದ. ಸೊ ಬರ್ರೀಗ ಫಟಾಫಟ ಏನೇ ನಾಷ್ಟ ಮಾಡೋಣ.
ನೋಡ್ರಿ, ನಾ ಈಗ ಜಲ್ದಿ ಕ್ಲಾಸಿಗೆ ಹೋಗ್ಲಕತ್ತೀನಿ. ಯಾಕಂದ್ರೆ ಇವತ್ತ ಹತ್ತು ಗಂಟೆಗೆ ಬಂದಿರಿ. ಯಾಕಂದ್ರೆ ಇವತ್ತು ಡೆಮೋ ಹೇಳೋದದ ರೀ ಮೇಕಪ್ದು. ಹತ್ತುವರೆ ಅಲ್ಲತ್ತ ಟೈಮ್. ರಚನಾದೀನು ಜಿಮ್ ಬಿಟ್ಗೆಸ ಹಾರೋದೊಳಗೆ ನಾನು ಹೋಲತ್ತೀನಿ ನೋಡ್ರಿ.
खतरनाक साउंड है भाई इसका तो।
हाँ, अंदर से।
अच्छा, हेयर वाले जेल लगा रहे हो? हाँ? अच्छा, तुम कब आई?
उससे नहीं, अब अब इसको बस थोड़ा सा सुखाना है।
और क्या, इसीलिए तो एसी चलाना पड़ता है।
मुझे तो यहाँ रास्ते में से आ रही, मैंने कहा इंसान ना ठंडी में खुश है ना गर्मी में खुश है।
और क्या।
नहीं, हमको वैसे ठंड लगता है ज्यादा, लेकिन ठंडी में बहुत अच्छा लगता है।
अभी का तो अच्छा है।
अभी दिसंबर आने दो, रुको। नहीं मैम, दिसंबर में बारिश।
अभी का मौसम ऐसा
हाँ, वो एक मजा अलग है।
अभी का मौसम ऐसा है कहीं पे।
हेलो गाइस, राधे राधे, हरे कृष्णा। तो अंबिका दीदी यहाँ नेल पेंट लगा रही है। देखो गाइस, कितनी प्यारी नेल पेंट है। मुझे तो बड़ी अच्छी लगी, मैंने भी लगाई है और मेरे को देख के फिर इन्होंने लगाई, अब ये लगा रहे हैं।
सबको चुल मची है।
बोलो।
हमारे क्लास में।
थोड़े थोड़े मैच कर रहे हैं।
सुंदर सुंदर सी क्यूट क्यूट सी क्यूट सी नेल पेंट, मुझे बहुत अच्छी लगी है तो।
निधि, खुशबू, पता है, बोलते कि तुम लोग क्लास में बहुत ओवर एक्टिंग करती हो। मैं ओवर एक्टिंग करती हूँ? और रचना दी?
नहीं।
बोलते बड़ी बदतमीज है, एटीट्यूड वाली है।
आप ओवर से ज्यादा आप ओवर से ज्यादा एक्टिंग करते हो ना?
समझ जाओ।
है ना अर्चना?
बोलते नहीं, समझ जाओ।
आप ओवर से ज्यादा एक्टिंग करते हो।
नहीं, मैं मैं ओवर एक्टिंग करती हूँ?
थोड़े में से ज्यादा समझ जाओ, करती हूँ।
इधर देखो, अब बोलो, अब बोलो।
वही बोल रहे हो, इधर ही कर रखा था।
मैं कह रही हूँ, थोड़े में ज्यादा समझ जाओ, करती नहीं है।
हाँ, ये देखो, ये करने क्या गई थी, लेके का आई है ये। देखो, उधर देखो तुम मैम, आपके स्टूडेंट को देखो।
इधर सामने।
गई कहाँ? हाँ, अब कान ठीक हो गया इसका। कान ठीक हो गया तेरा?
अभी खाई का दवाई।
अभी
अभी तो लेकर ही आ रही है, अभी तो लेकर ही आ रही है, तो ठीक हो गया।
अबे फ्लावर लेके आई है, पीछे देख।
तो मैं तेरे को दिए।
उधर पीछे देख, पीछे।
वाह, ये क्लास सीखने नहीं आ रहे, ये सब कुरकुरे खा रहे। ले बताओ, ये बताओ, वाह वाह, कहाँ गई?
अच्छे से लो, अच्छे से।
हाँ ये ले, ये ले।
पूरा कैप्चर होना चाहिए तो ये खा रहे हैं।
अरे अभी रुक जाओ, अभी तो शुरू ही करा है।
तो वही तो मैम कर रही है।
बालों ये वाइट वाला प्राइमर लगाया अभी।
क्योंकि जो हम ग्लोसी मेकअप करते हैं, आज मैं ग्लोसी बताने वाले, ग्लोसी जो करते हैं उसको
नहीं खाना, प्राइमर नहीं खाना, नहीं खाना, जबरदस्ती खिला रही, मुझे नहीं खाना ये।
लेफ्ट में चूड़ी बैंगल्स पूरे
पूरा डाल दिया।
हाँ मैम आ रहा है।
Thank you.
Glossy जैसा इफेक्ट आ रहा है ना?
Welcome. Mishtu क्या बोला आपने?
मैम भी कभी तो करूँ।
हम दोनों की मोटू पतलू की जोड़ी हमेशा बनी रहे।
ओ देखी, thank you.
Welcome.
भाई संतोष को मेरे को जो बनाई है, हमारा ड्राइंग देखा है तूने? कहाँ है मिष्टू ड्राइंग?
घर पर।
घर पर है? फोटो खींच के भेज दे हैं? ठीक है, फोटो खींच के भेज दियो।
बस हो गया है,
वाला है।
देखिए इतना सुंदर सुंदर मेरे से पता है, मेरे को फर्स्ट रैंक लाई है, सबको फेल कर दिया।
वो हो गया? वाला है।
मिला था ना घूस भी तो मिला था।
आपके बच- आपके
कहाँ मिला था? झूठ बोलते तेरी मम्मी।
किसने देखा है ना अंबिका दी, किसने देखा?
इसलिए बोला कहाँ मिला।
मुंह पे पाइप था।
हाँ देखी, सुन।
पे पत्थर रख के मुंह पे मेकअप कर दिया।
हाँ।
मेरे से मैंने मुझसे मेकअप कर दिया।
ओ my God, देखा?
ये देखो आप भूल ही गए।
इधर
ये सब
अभी सब ये सबके अलग अलग बॉक्स है ना।
हमारा कैमरामैन ये है, अच्छा अच्छा फोटो खींचता है। इसके शादी के एंगेजमेंट के सबका बुकिंग दो। हमारा छोटा भाई है।
हेलो
हाय, कैसे हो?
बहुत अच्छी हूँ। शूट हो रहा है हमारा, शूट देखो।
हाँ, मैं उस दिन बॉडी मसाज किया था, मुझे बड़ा अच्छा लगा।
आपको किसने किया था?
बहुत। मैम तुमने किया था?
किसने किया था? मैंने किया था।
मैं बोल रही आप, हाँ आप भी करवाओ। सच में? क्यों नहीं नहीं करवाओ।
करा लो ना मैम।
और क्या, हल्का सा पीछे हो जाए।
गाइस सूट हो गया हमारा और ये मैम है।
हाँ
देखो गाइस, ये दीदी बता रहे हैं, मॉडल को बता रहे हैं कि कैसे आना है, तो ये बता रहे हैं। देखो एक्शन, हाँ तो देखो ये बता रहे हैं।
देखो एक्शन बोलो, देखो ऐसे पकड़ा लहंगे को एकदम प्यार से भागना, ऐसे ऐसे देख देख ऐसे ऐसे भाग के ऐसे ऐसे करके ना बस ऐसे कर दे।
गलती कर दी थोड़ी मॉडल, तो इन्हीं को ही बनाना चाहिए था, इनको तो गलत बना दिया। ये हमारी मॉडल है जो भाग नहीं पा रही है, अपना स्टेप नहीं दे पा रही है, इनको मॉडल बनाना चाहिए था गाइस।
मैं बनी हूँ, फिर से मैम फिर से बना रही हो ना आप मॉडल?
ये मॉडल भी बने हैं।
पूछो, अभी बुकिंग भी हो गया मेरा, मैं बहुत कॉस्टली मॉडल हूँ।
बस ये पेट कम हो जाए बस।
हाँ बस जिम जा रही हूँ दो महीने में और फिर से मॉडल बनूंगी।
<laughs> सही है सही है।
ये संतूर वाली मॉडर्न मम्मी आई है। नहीं उन दोनों का बार बार फोन आ रहा है। ये <laughs> नहीं कोई नहीं ना, मैम है ना, टेंशन क्यों ले रही है ये लोग। ए सुनो, इसका सारा हेयर्स का सब निकाल के गोम करके भेज देना, ठीक है? सुनाई दे रहे हैं ना?
हाँ हाँ
हाँ ठीक है, बाय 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 सबको, bye bye ma'am, Nenu ma'am bye.
Friends, mummy ಅಕ್ಕಿದು ಏನು ಮಾಡ್ಲತ್ತಳ? ಏನು ಮಾಡ್ಲತ್ತಿ ಮಮ್ಮಿ? ಅನ್ನ ಮಾಡ್ತಿ ಏನು ಬೇರೆ ಏನಾರ ಮಾಡ್ತಿ?
ಅನ್ನ ಮಾಡತ್ತೀನಿ, ಅನ್ನ ಮಾಡತ್ತೀನಿ. ಅಲ್ಲಂದ್ರೆ ಚಟ್ನಿ ಬಳಿ ಸಾರು ಮಾಡೋ ಸಲುವಾಗ ಉಳ್ಳಾಗಡ್ಡಿ ಟಮಾಟೆ ಹಾಕಿ ಉಪ್ಪು ಹಾಕಿ ಕುದ್ಸಕ್ಕೆ ಇಟ್ಬಿಟ್ಟಿನಿ.
ಹಾಂ.
ಅದಕ್ಕೆ ಈಗ ಅಕ್ಕಿನೂ ತೊಳೆದು ಕೆಸಿನ ಇಟ್ಟು ಬಿಡ್ಲತ್ತೀನಿ ನೆನೆಯಲ್ಲಕಂತ ಕೆಸಿನ. ಜಲ್ದಿ ಆತದ ಹೋಗಿ ಟೈಮ್ ಭಾಳ ಆಲತ್ತದ, ಟೈಮ್ ಎರಡು ಆಲತ್ತದ್ರಿ.
ಮಮ್ಮಿಗೆ ಬಂದಳ ಮನೆಗೆ.
ಹ್ಞೂ ಬ್ಯಾಳಿ ಸಾರಿಗೆ ಇಟ್ಟಿನ್ರಿ, ಬೆಡ್ ಝಾಡ್ಸ್ಲಕತ್ತೀನಿ. ಮುಂಜಾನೆ ಎಲ್ಲ ಭಾಳ ಓಡಸೋಡ ಕೆಲಸಗಳಾಗಿತ್ತು, ಎಲ್ಲ ಮ್ಯಾಗ್ ಮ್ಯಾಗಿಂದ ಆಗಿತ್ತು, ಡೀಪಾಗಿ ಏನು ಕ್ಲೀನ್ ಆಗಿದ್ದಿಲ್ಲ. ವಾಪಸ್ ಈಗ ಮತ್ತೇನ ಕ್ಲೀನಿಂಗ್ ನಡ್ದದ ನೋಡ್ರಿ. ಅದ್ರಾಗ ಬರೀ ಇವ ಬಂದ್ ಕೆಸ ಪೂರಾ ಮನಿಗೆಲ್ಲ ಚಿತ್ರ ಪಿತ್ರ ಮಾಡಿಟ್ಟಾನ, ಕೈಂಚಿ ತಗೋತಾನ, ಪೇಪರ್ ಕೊಯ್ತಾನ. ಇನ್ನು ಮುಂದೆ ನೀವು ಸಾಮಾನ್ ತೊತ್ತೀರಿ ನೋಡ್ಬಿಟ್ಟ, ನನಗೆ ಕೇಳಿ ತೋರೇನು ಎಲ್ಲ ನಾ ಕೊಡ್ತೀನಿ.
ಹ್ಞೂ, ನಾ ಕೇಳೇ ತೋತೀನಿ.
ಆ ಇಲ್ಲಂದ್ರೆ ನಿಮ್ಮ ಹಣಿಬಾರಿ ಚಂದಿಲ್ಲ.
ಓಕೆ. हम्म.
ಮೊನ್ನೆನೆ ಎಲ್ಲ ಮಾಡ್ಸಿಟ್ಟಿನ ಕಿಲ್ ನೋಡ್ರಿ. ಈಗ ಒಂದ್ ಬಟ್ಟಿ ತಗೊಳಕ್ ಹೋಗಿ ಇಷ್ಟು ಬಟ್ಟಿ ಒಗಾಡ್ ಬಿಡ್ತಾರ, ಇಷ್ಟು ತಲಿ ಖರಾಬ್ ಮಾಡ್ತಾರ, ಇಷ್ಟು ತಲಿ ಖರಾಬ್ ಮಾಡ್ತಾರ.
मैं नहीं करता मम्मा, मैं तो आपसे ही मैं आपसे पूछ के लेता हूँ, बता तो दो.
ನೀ ನಿಮ್ಮಪ್ಪ ನಿನ್ ತಮ್ಮ ಎಲ್ಲ ಇಂಥವ್ರೆ ಇದ್ದೀರಿ ನೀವು. ಕೆಲ್ಸದಕ್ಕೆ ಮಾಡಿಟ್ಬಿಟ್ರ ನನಗೆ ಇವ್ರು. ಇಷ್ಟು ತಲೆ ಔಟ್ ಆಗತ್ತದ ನನ್, ಇಷ್ಟು ಬಟ್ಟಿ ಒಗಾಟ ಇರ್ತಳಾಗ ನೋಡ್ರಿ. ಈಗ ಬ್ಯಾಳಿ ಕುದ್ದದ, ಇದ್ರೊಳಗಂದ್ರೆ ನಾ ಜಲ್ ಜಲ್ದಿ ಈಗ ಮಸಾಲೆಗಳು ಹಾಕ್ಲಕತ್ತೀನಿ. ಅಲ್ಲಿ ಅನ್ನನೂ ರೆಡಿ ಆಗ್ಯದ, ಎಕ್ದಮ್ ಜಲ್ದಿ ಝಟ್ಪಟ್ಟಿಗ ಪಲ್ಯ ಮಾಡ್ಕೊಂಬ. ಅದು ಕರ್ಬೇವಿನ ತೊಗೊಂಬರದು ಫ್ರಿಜ್ನಾಗಿನ.
हम्म.
ಸರಿ ನೋಡ್ರಿ, ಈಗ ಬ್ಯಾಳಿನೂ ಮುಗಿಸ್ಕೊಂಡ್ಬಿಟ್ಟಿನಿ, ಬೆಳ್ಳುಳ್ಳಿನೂ ಜಜ್ಕೊಂಡಿನಿ, ಕರ್ಬೇವನು ಇಟ್ಟಿನಿ. ಸರ ಸರ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಪಾಣೆ ಮಾಡ್ಕೊತೀನಿ ರೀ. ಟೈಮ್ ಭಾಳ ಆಲತ್ತದ. ಬಟ್ಟೆ ಮಡ್ಚೋದೈತಿ ನೋಡ್ರಿ, ಪೂರಾ ಮನಿ ಅನ್ನೋದು ಪೂರಾ ಹರ್ಗ್ಯಾಡ್ ಹೋಗಿತ್ತು ನೋಡ್ರಿ, ಪೂರಾ ಎಕ್ದಮ್ ಖತರ್ನಾಕ್. ನೋಡೋಕ್ಕಾಗಲ್ಲಾಗಿತ್ತು ನನ್ನ ಕೈ ನಿನ್ನೆ ಹಿಡ್ದು. ಇಷ್ಟು ಬಟ್ಟೆ ತಗೋತಾರ, ಎಲ್ಲಿ ಬೇಕಲ್ಲಿ ಒಕಾಡ್ತಾರ. ನೀನೇ ನೀನೇ ನಿಂದೆ ಹೇಳತ್ತಿದ್ ಎಲ್ಲಕ್ಕಿಂತ ಹೆಚ್ಚಿಗೆ ಮಿಕ್ಕಿನೇ ಒಕಾಡ್ತಾನ್ರಿ. ಇನ್ ಮುಂದೆ ನೀ ಎಲ್ಲಿ ಬಟ್ಟೆ ತಗೋಬೇಕು ಮಗನ, ನೀನು ಹೇಳ್ತೀನಿ.
ಮಮ್ಮಿ ಕಸ ಕೊಡಿಸ್ತಾಳ.
ಹ್ಞೂ ವಾಪಸ್ ನಾವು ಕಸ ಗುಡಿಸ್ಲತ್ತಿ ನೋಡ್ರಿ. ಮುಂಜಾನೆ ಎಲ್ಲ ಬರೀ ಮ್ಯಾಗ್ ಮ್ಯಾಗಿಂದ ಕಸ ಆಗಿತ್ತು, ಡೀಪ್ ಕ್ಲೀನಿಂಗ್ ಆಗಿದ್ದಿಲ್ಲ ಒಟ್ಟ. ಅದ್ರ ಬೇರೆ ಜನ ಎಲ್ಲ ಮನೆಗಿಂದೆಲ್ಲ ಸಾಮಾನುಗಳು ಆ ಕಡೆ ಈ ಕಡೆ ಆಗಿ ಅಸ್ತವ್ಯಸ್ತ, ಅವನು ಎಲ್ಲ ತೆಗೆದು ಕೆಸಿರ ನೀಟಾಗಿ ಗುಡಿಸ್ಲತ್ತೀನಿ ನೋಡ್ರಿ. ಯಾಕಂದ್ರೆ ಇದ್ರೆ ಟ್ಯೂಷನ್ ಇಲ್ಲ, ಅದಕ್ಕೆ ಅವ್ರಿಗೆ ಮನ್ಸಲ್ಲಿ ಜಾಸ್ತಿ ಟೆನ್ಷನ್ ಇಲ್ಲ. ಶಿಸ್ತನತ್ತೆ ಉಂಡು ಮಕ್ಕೊಂಡ್ಬಿಡ್ತಾರೆ ಇಬ್ರು. ನೋಡ್ರಿ ಫ್ರೆಂಡ್ಸ್, ಈಗ ಈ ಕಡೆ ಸಾರನ್ನು ರೆಡಿ ಆಗ್ಲಕತ್ತದ, ಕುದಿಲಿಕತ್ತ ಚಂದನತ್ತ. ಒಂದು ಸ್ವಲ್ಪ ಕುದಿಲಿ, ಸಾರು ಕುದ್ರೆ ಟೇಸ್ಟ್ ಬರ್ತದೆ, ನಿಮಗೆಲ್ಲ ಗೊತ್ತದಲ್ರಿ ಫ್ರೆಂಡ್ಸ್. ನಾನು ಭಾಂಡೆ ನೋಡಿದ್ರೆ ನೀವು ಏನಂತೀರಿ ಈಗ ಈ ಭಾಂಡೆ ಅವ ಇವತ್ತು ಕ್ಲಾಸಿಗೆ ಹೋಗಿ ಸೀದಾ ಡ ಜಿಮ್ ಹೋಗಿ ಸೀದಾ ಕ್ಲಾಸಿಗೆ ಹೋಗಿ, ಯಾಕಂದ್ರೆ ಇವತ್ತು ಮೇಕಪ್ ಡೆಮೋ ಐತಿ, ನೀವು ನೋಡಿರಲ್ರಿ ಎಲ್ಲರೂ. ಅದಕ್ಕೋಸ್ಕರ ಈಗ ವಾಪಸ್ ಎಷ್ಟು ನೀಟಾಗಿ ಬಟ್ಟೆ ಮಡ್ಚಿಟ್ಟಿನ್ರಿ. ನಂಗೆ ನಾಳಿನ ಥರ ಇದು ಕಾಣಿಸಲ್ಲ ನೋಡ್ರಿ. ನೀವು ಬೇಕಾದ್ರೆ ಇನ್ನ ಇನ್ನ ಇಲ್ಲೇ ಕಾಣಿಸ್ತಾವೆ ನಿಮಗೆ ಬಟ್ಟೆಗಳು, ಇಲ್ಲೇ ನೆಲದ ಮ್ಯಾಗೆ. ಇವಿ ಸವಾಲ್ ಇದ್ರಾಗ ಒಂದಿಷ್ಟು ಡಾಕ್ಯುಮೆಂಟ್ಸ್, ಒಂದಿಷ್ಟು ಪೇಪರ್ ಎಲ್ಲ ತೆಗಿತೀನಿ. ಡಬ್ಬ ಡುಬ್ಬ ಇಟ್ಟಿವೇನ್ರಿ, ಇವನು ಎಲ್ಲ ತೆಗೆದ್ ಗೆಸಿನ ಬಕ್ಕಾಡ್ಬಿಡ್ತೀನಿ. ನಂಗೆ ತಲೆ ಔಟ್ ಆಗ್ಲಾಗತ್ತದ್ರಿ. ನೋಡ ಮತ್ತೆ ಹೇಳ್ತೀನಿ, ಝಮ್ ಝಮ್ ಹೊಡೆದು ಬಿಡ್ತೀನಿ ಇಂಥವೆಲ್ಲ ಮಾಡ್ತಂದ್ರ. ಮತ್ತಿನ್ನ ಇಸ್ ಹೋಗೆ ಬಟ್ಟೆ ಆಗ್ಬಿಟ್ಟವ್ರಿ. ಇನ್ನು ಇದು ಎಟ್ಟು ಮಾಡಿದ್ರೂ ಮುಗಿಯಲ್ಲ ನೋಡ್ರಿ ಕೆಲ್ಸಕ್ಕೆ, ಹಂಗೆ ಆಗ್ಬಿಟ್ಟದ ನೋಡ್ರಿ ನನಗಂತೂ. ಇಬ್ರು ಫ್ರೆಶ್ ಅಪ್ ಆಗ್ಯಾರ, ಇಬ್ರು ಸ್ಕೂಲಿನಿಂದ ಬಂದು ಕೆಲಸ ಕೂತಾರೆ. ಈಗ ಎಲ್ಲ ಝಾಡ್ಸಿ ಮಾಡಿ ಕಸ ಗುಡ್ಸಿನಿ, ಎಲ್ಲ ನೀಟಾಗಿ ಹಾಕ್ಬಿಟ್ಟಿನಿ, ಎಲ್ಲ ಮಾಡೀನಿ. ಈಗ ಏನಿಲ್ಲ ನೋಡ್ರಿ, ಶಿಸ್ತನತ್ತ ಈಗ ಬರೀ ಊಟ ಮಾಡ್ತೀವಿ ರೀ. ಯಪ್ಪ ಫುಲ್ ಸುಸ್ತಾಲತ್ತದ್ರಿ ನೋಡ್ರಿ. ನಾವು ಊಟ ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ, ಬರ್ರಿ ಊಟ ಮಾಡಮ್ಮಿ. ಊಟದಾಗ ಏನು ಮಾಡೀನಿ ಅಂದ್ರೆ ಮಸ್ತ್ ಅನ್ನತ್ತ ನೋಡ್ರಿ. ನಾನೀಗ ಬಿಸಿ ಬಿಸಿ ಬ್ಯಾಳಿ ಸಾರು ಮಾಡ್ಕೊಂಡಿನಿ, ಚನ್ನಿಗೆ ಬೇಳೆ ಸಾರು ಮಾಡೀನಿ, ಉಳ್ಳಾಗಡ್ಡಿ ಟಮಾಟೆ ಕೊತ್ತಂಬರಿ ಅದು ಹಾಕಿ ಚಂದನತ್ತ. ಮತ್ತಂದ್ರೆ ಬಿಸಿ ರೈಸ್ ಮಾಡ್ಕೊಂಡಿನಿ. ಮತ್ತಂದ್ರೆ ರಾತ್ರಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಚಟ್ನಿ ಮಾಡಿ, ಉಳ್ಳಾಗಡ್ಡಿ ತಪ್ಪಲು ಉಳ್ಳಾಗಡ್ಡಿ ಚಟ್ನಿ ಮಾಡಿದ್ವಿ. ಈಗ ಉಳ್ಳಾಗಡ್ಡಿ ಹೊಳ್ಕೊಂಡಿನಿ, ಒಂದು ಪರೋಟ ಅದ. ಮತ್ತು ರಾತ್ರಿ ನಾನು ಚಿತ್ರಾನ್ನ ಮಾಡಿದ್ವಿ, ಅದನ್ನ ಒಂದು ಸ್ವಲ್ಪ ಉಳ್ಕೊಂಡದ ಈಗ ನಾವು ತಿನ್ನೋದು. ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡಾಮಿ. ಬರ್ರಿ ಊಟ ಮಾಡಾಮಿ. ಮಸ್ತನತ್ತ ಅನ್ನ ಸಾರ ಚಪಾತಿ. ಚಿಕ್ಕ ಹೆಂಗಾಗ್ಯದ ಈ ಕಣ? ಇಬ್ರು ಟಿಫಿನ್ ತಿಂದಿರಿ ಇಲ್ಲ ನಿಮ್ದು? ಹಾಂ, ಬೆಳಗ್ಗೆ ನೋಡ್ರಿ ಪರೋಟ ಮಾಡ್ಕೇಸಿನ ಕೊಟ್ಬಿಟ್ಟಿದ್ದೆ, ಜಾಮ ಪರೋಟ ಕೊಟ್ಬಿಟ್ಟಿದ್ದೆ ಇಬ್ರು ಸಾಬ್ರಿಗೆ. ಈಗಂದ್ರೆ ಅನ್ನ ಸಾರು ಮಾಡಿ ನೋಡ್ರಿ ಫ್ರೆಂಡ್ಸ, ತೊಬ್ಬರ್ರಿ ಊಟ ಮಾಡಾಮಿ. ಇವತ್ತು ದಿನ ಭಾಳ ಹೆಕ್ಟಿ ಹೆಕ್ಟಿಕ್ ಇತ್ತು ರೀ, ಹೆಕ್ಟಿಕ್ ಅಂತಾರಲ್ಲ, ಭಾಳ ಬಿಸಿ ಬಿಸಿ ಏನೋ ಒಂದು what ever.
Hat trick hat trick hat trick.
So ಹಂಗಿತ್ತು ನೋಡ್ರಿ ಫ್ರೆಂಡ್ಸ್ ಇವತ್ತು. ಮಿಕ್ಕಣ ಕಳ್ಸೀನಿ, ಎಲ್ಲ ಹಾಸಿಗೆ ಎಲ್ಲ ಸೈಡಿಗೆ ಇಟ್ಟು ಮಾಡ್ಕೇಸಿನ ಸೀದಾ ಕ್ಲಾಸಿಗೆ ಹೋಗಿದ್ದೆ ನಾನು. ಅಲ್ಲಿ ನಿಂದ ಬಂದೀನಿ, ಫೋನ್ ಬಂತು ಜಲ್ದಿ ಹತ್ತು ಗಂಟೆದು ತನನೇ ಸ್ಟಾರ್ಟ್ ಆಗ್ಬಿಡ್ತದೆ ಕೆಲಸ ಮಾಡೋದು ಬರ್ರಿ ಅಂದು. ಯಾಕೆ ಅಲ್ಲಿ ತಗೋರಿ ಅಂದ ಕೇಸಿನ ಮತ್ತೆ ಕ್ಲಾಸಿಗೆ ಹೋಗ್ಬಿಟ್ರಿ ಫ್ರೆಂಡ್ಸ. ಬಟ್ ಚಂದ ಅದ, ನಾ ಬ್ಯುಸಿ ಇರ್ಲತ್ತೀನಿ ಅದೆಲ್ಲ ನೀವು ನೋಡತ್ತಿರ್ಬೇಕು ನನ್ನ ಹೆಲ್ತಿಗೆ ಸ್ವಲ್ಪ ಚಂದ ಅಲ್ಲದಂತ.
ಯಪ್ಪ, ನಮ್ದಿಬ್ಬರು ಸಾಬರ್ದು ನೋಡ್ರಿ ಟ್ಯೂಷನ್ ಇದ್ದಿದ್ದಿಲ್ಲ. ಹಂಗಂತ ಕೆಸಿನ ಶಿಸ್ತನತ್ತ ಮಕ್ಕೊಂಬಿಟ್ಟಿದ್ವಿ ಎರಡು ತಾಸು. ನಮ್ಮ ಇಕ್ಕಣ ಎದಕ್ಕೆ ಆಟ ಆಡ್ಲತ್ತ, ನಮ್ಮ ಚಿಕ್ಕಣಿನ ಮನ್ಕೊಂಡಾನೆ ನೋಡ್ರಿ. ಈಗ ನಾನು ಇನ್ನು ಈಗ ಜಸ್ಟ್ ದಿನಕ್ಕೆ ಶಿವನ ಎಲ್ಲಿ ಒಂದು ಬಾ ಆಟ ಆಡಮ್ ಬಾ ಆಟ ಆಡಮ್ ಅಂದ್ ಗೇಟ್ ಬಾರ್ಸದೆ ಬಾರ್ಸ್ಲತ್ತಾವ, ಆಡ್ಲತ್ತಾನ ಇವ. ಅಂದ್ರೆ ಇನ್ನ ಮನ್ಕೊಂಡಾನ. ಈಗ ಹೇಳ್ತೀನಿ ರೀ, ಜರ ಫ್ರೆಶ್ ಆಗ್ತೀನಿ, ಕಾಫಿ ಮಾಡ್ತೀನಿ. ಮೂರು ಜನ ಸ್ವಲ್ಪ ಕಾಫಿ ಅದು ಕುಡಿತೀವಿ. ಆಮ್ಯಾಗ ಅಂದ್ರೆ ಬೇರೆ ಕೆಲಸ ಮಾಡ್ಬೇಕು. ನಾ ಭಾಂಡೆ ಬರ್ಬೇಕು, ತೊಳೆ ಭಾಂಡೆ ತೊಳಿತೀನಿ, ವಾಷಿಂಗ್ ಮಿಷಿನ್ದಾಗ ಬಟ್ಟೆ ಹಾಕ್ಬೇಕಲ್ಲತ್ತೀನಿ. ಆ್ಯಂಡ್ ಯಾರೆಲ್ಲ ನೀವು ಭೀ ಜಿಮ್ಮಿಗೆ ಹೋಲತ್ತೀರಿ, ನನಗೆ ಸಜ ಸಜೆಷನ್ಗಳು ಕೊಡ್ರಿ, ಹ್ಯಾಂಗೆ ಮಾಡಬೇಕು ಏನು ಡೈಟ್ ಅದು ಅಂತ ಕೇಸಿನ. ಅದ್ರ ಬೇರೆ ನಂಗೆ ಜಾಸ್ತಿ ಸ್ವೀಟ್ ಅದು ತಿನ್ನಬೇಡ ಅಂತಂದಾರ ಅವರು. ಅದು ಜಾಸ್ತಿ ಅಂದ್ರೆ ಪೂರಾನೇ ಹಿಂಗೆ ಬಿಡುವಂತೇನು ಅಂದಿಲ್ಲ ಅವ್ರು ನನಗೆ, ನಾರ್ಮಲ್ ವೇದಾಗ ಅಂತ ಕೇಸಿನ್ರ. ತೋ ನೋಡಮ್ಮ, ಆಕಿ ರಚನಾ ದೀದಿ ಹೇಳಲ್ರಿ, ಆಕಿ ಮೊದಲು ಜಿಮ್ಮಿಗೆ ಹೋಗ್ತೇವೆ ಅಂದ್ರೆ ಬರೀ ನಾರ್ಮಲ್ ಹಿಂಗೆ ಸ್ವಲ್ಪ ನೀರು ಗರಂ ಮಾಡ್ಕೆಸಿ ಏನು ಮಾಡು, ಅದ್ರಾಗ ಕಾಫಿ ಹಾಕೊಂಡು ಕುಡ್ದು ಬಿಡು ಹಾಗೆ ಅಂತ. ನಂದು ಕೈ ಹತ್ತವ ಅಂತಂದ್ರೆ, ನೀ ಕುಡಿದು ನೋಡಿ ಅದ್ರಿಂದ ಭಾಳ ಎನರ್ಜಿನೂ ಬರ್ತದೆ, ಜಲ್ದಿ ಫ್ಯಾಟ್ ಲೂಸ್ನು ಆಗ್ತದೆ. ನಾ ಅಂದೆ ಯಾಕಲ್ತು ನೋಡಮ್ಮ, ಯಾಕಂದ್ರೆ ಅವ್ರ ಮಕ್ಕಳು ನೋಡಿರಲ್ರಿ ಎಷ್ಟು ದೊಡ್ಡವ್ರಾರ ಅಂತ ಕೇಸಿ. ಅವ್ರ ಮಗಳು ಭಾಳ ದೊಡ್ಡಕ್ಕಿ ಹಳ್ಯಾರಿ. ಯಪ್ಪ, ಇನ್ನೂ ನಿದ್ದೆ ಹೊಂಟದ, ಬಟ್ ನಮ್ಮ ಮಕ್ಕೊಲ್ರಿ. ಸುಮ್ಮ ಎರಡು ತಾಸು ಇನ್ನಫ್ ಐತೆ, ಹೌದಲ್ರಿ? ಈಗ ಬ್ಯಾಕ್ ಟು ವರ್ಕ್, ಹೌದಲ್ಲ?
ಮಾಡತ್ತಿದ್ ಮಮ್ಮಿ?
ನಾ ಮಾಡತ್ತೀನಿ ಕಾಫಿ ವಿತ್ ಅಂದ್ರೆ ಮೊನ್ನೆ ತಂದಿದ್ವಲ್ಲ ಮೂಲಂಗಿ, ಅದ್ರಾಗ ಇನ್ನೊಂದು ಸ್ವಲ್ಪ ಮೂಲಂಗಿ ಉಳ್ದಿತ್ತು.
ಹ್ಮ್
ಸೊ ಈಗ ನಾನು ಏನು ಮಾಡ್ತೀನಿ, ಮೂಲಂಗಿ ಫ್ರೈ ಮಾಡ್ತೀನಿ, ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊತೀನಿ.
ಹ್ಮ್
ಆ ಕಡೆ ಅಂದ್ರೆ ಹಾಲು ಗರಂ ಮಾಡಿ ಇಟ್ಟಿನಿ ಕಾಫಿ ಮಾಡೋ ಸಲುವಾಗ. ಕಾಫಿ ಕುಡ್ದು ಚಪಾತಿ ಹಿಟ್ಟು ನಾದಿ ಈಸು ಭಾಂಡ ತೊಳ್ಕೊಂಡು ಆಮ್ಯಾಗ ಅಡುಗೆ ಮಾಡ್ತೀನಿ.
ಹ್ಮ್ ಹ್ಮ್
ಇಬ್ರು ಓದ್ಕೋತ ಕುಂದ್ರ, ಓಕೆ?
ಹ್ಮ್
ಮಮ್ಮಿ के लिए कॉफी ಮಾಡ್ಲತ್ತ.
ಹ್ಞೂ, ದೊಡ್ಡ ಪೌಚ್ ಇಲ್ಲ ಅಂತ ಕೆಂಚಿ ಎಲ್ಲದು ಇನ್ನೊಂದು ಸಣ್ಣ
ಅಲ್ಲದ.
ಕೈ ಹಸಿ ಆಗ್ಯಾವ. ಕೈಚಿ ತಗೊಂಬ.
ಹ್ಮ್. वो वो ಇನ್ನೊಂದು ಹಾಕ್ತೇನೆ ಮಮ್ಮಿ.
ಹ್ಞೂ ಹ್ಞೂ ಗರಂ ಗರಂ ಅದ ಹೆಂಗೆ ತೊಗೊಂಡು
ಹಾಂ.
सुबह सुबह दिया करो, लेकिन इतना भी गर्म नहीं।
ಕೂತಾರ ನೋಡ್ರಿ. खुद ही मना करता है.
नहीं, टाइम नहीं होता ना।
कुछ भी खाने को ये नहीं खाना, वो नहीं खाना, वो नहीं खाना, ये भी तुम ಅದು ಬಲ್ ಇದು ಬಲ್ वल्ल.
टाइम मेरा लन बल।
अच्छा, बड़ा हीरो बन रहा है क्या? वहां मत रख, ऐसे प्लेट में रख.
ನೋಡಿ, ಕಾಫಿ ಕುಡ್ಲಿಕತ್ತಾರ ಈಗ. ಕಾಫಿ ಕುಡ್ದವ್ರಿಬ್ರು ಕೆಲಸ ಮಾಡಲಕ್ಕ, ನಾನು ನನ್ನ ಕೆಲಸಗಳು ಮಾಡ್ತೀನಿ ರೀ ಈಗ.
मम्मा, मक्खन।
छान के लाई हूँ मैं।
ये देखो।
कूटू गए, छान के लाई हूँ ना।
निकाल निकालो निकालो।
अच्छा।
निकाल, अरे अरे, सच में।
तू पी जल्दी जल्दी।
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಹಿಟ್ಟು ನಾದ್ಲತ್ತಳ.
ಹ್ಮ್ ನಾನು ಮಾಡ್ತೀನಿ ಈಗ ಬಿಸಿ ಬಿಸಿ ಫುಲ್ಕಿ, ಮತ್ತಂದ್ರೆ ಮುಲ್ಲಂಗಿ ಪಲ್ಯ, ಅನ್ನ, ಸಾರು, ಮುಗೀತು. ಬಾಂಡ ಭಾಳ ಓಪನ್ ನೋಡಿದ್ರೆ ಎದೆ ಹೊಡ್ಕೊಲತ್ತೀನಿ. ಎಲ್ಲ ಬಾಂಡೆ ತಿಕ್ಲತ್ತೀನಿ ಸಲ ಸಲ. ಚಪಾತಿ ಹಿಟ್ಟು ಹಾಕೊಂಡ ಉಳ್ಳಾಗಡ್ಡಿ ಟಮಾಟನ ಹೋಗ್ಕೊಂಡ್ಬಿಟ್ಟಿನಿ. ಈ ವಿಷಯ ಇಲ್ರಿ, ಇಲ್ಲಿ ನೋಡ್ರಿ, ಕಲ್ ಕಿಚನ್ ತುಂಬ ಹರ್ಲಿಗತ್ತದ ಭಾಂಡೆ. ಭಾಳ ಅಂದ್ರೆ ಭಾಳ ಭಾಂಡೆ ಆಗ್ಬಿಟ್ಟವ್ರಿ. ಎಕ್ದಮ್ ಜಲ್ದಿ ಜಲ್ದಿ ತಿಕ್ಬೇಕು ಇಷ್ಟಕ್ಕ. ಈಗ ನೀವಿಬ್ರು ಓದ್ಕೋತ ಕುಂದ್ರಿ ನೋಡ್ರಿ. ಏನೈತಿ, ಓದ್ ಓದ್ಕೋತ ಕುಂದ್ರ ಹೋಗಿ. ನೋಡ್ರಿ, ಇವ್ರು ಮೂರು ಜನ ಈಗ ಓದ್ಕೋತ ಕುಂತಾರ, ಚಿಕ್ಕು, ಮಿಕ್ಕು, ಶಿವನ್ಯ ಕಲ್ತಿಗೆ ಸೇನ. ಚಿಕನ್ ಏನು ಮಾಡ್ಲತ್ತಿದ್ ಮಮ್ಮ ಕೆಲಸ?
ಮ್ಯಾಥಮ್ಯಾಟಿಕ್ಸ್.
ಆ?
ಮ್ಯಾಥಮ್ಯಾಟಿಕ್ಸ್.
अच्छा, तुम दोनों क्या कर रहे हो?
मैं इसको एप्लीकेशन सुना।
अच्छा, तो हाँ, फिर वो तुझे सुनाएगा, ठीक है? एक दूसरे को अच्छे से ऐसे क्वेश्चन आंसर करके अच्छे से पढ़ना, ठीक है? ये पेपर आने वाले तुम लोगों के।
ಇಂಗ್ಲೀಷ್.
ಏಯ್, ನೋಡ್ರಿ ಫ್ರೆಂಡ್ಸ, ಇವ್ರು ಹೋಮ್ವರ್ಕ್ ಐತಂತ ಇಲ್ಲಿ ಕಚ್ಚಾಡ್ಕೋತ ಕೂತಾರೆ ಎಲ್ಲರೂ, ಶಿವನ್ಯ ಮತ್ತು ಮಿಕ್ಕು ಕಲ್ತು. ಈಗ ನೋಡ್ರಿ, ನಾನು ಏನು ಮಾಡತ್ತೀನಿ ಈಗ? ಮುಲ್ಲಂಗಿ ಫ್ರೈ ಮಾಡ್ಕೊಳತ್ತೀನಿ. ಬೆಳ್ಳುಳ್ಳಿ ಜಜ್ಕೊಂಡಿನಿ, ಇದ್ರಾಗೂ ಬೆಳ್ಳುಳ್ಳಿ ಮೆಣಸಿಗೆ ಪೀಸ್ ಇಟ್ಕೊಂಡಿನಿ, ಉಳ್ಳಾಗಡ್ಡಿ ಟೊಮೆಟೊ ತೊಗೊಂಡಿನಿ, ಮತ್ತಂದ್ರೆ ಮುಲ್ಲಂಗಿ ತೊಗೊಂಡಿ ನೋಡ್ರಿ. ಇದ್ರಾಗ ಬರೀ ಉಪ್ಪು, ಅರಿಶಿಣ, ಮತ್ತಂದ್ರೆ ಸ್ವಲ್ಪ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತೀನಿ ಇದ್ರಾಗ. ಮತ್ತೇನು ಜಾಸ್ತಿ ಹಾಕಲ್ಲ ನೋಡ್ರಿ ನಾನು.
ಹಂಚ್ ಕುದಲಾಗದೇನ.
ಕುದಿಯಲಾಗ್ಯದ.
ನೋಡ್ರಿ, ಪಲ್ಯ ರೆಡಿ ಆಗ್ಲತ್ತ.
ಹ್ಮ್ ಸ್ಮೆಲ್ ಹೆಂಗೆ ಉಂಟದ?
ಆಲ್ಮೋಸ್ಟ್ ರೆಡಿ ಆಗಲ್ಲ.
ಹ್ಮ್ ಅಂದ್ರೆ ಇದಕ್ಕೆ ಒಟ್ಟ ನೀರು ಹಾಕ್ಬಾರ್ದಲ್ಲ, ಓನ್ಲಿ ಫ್ರೈ ಮಾಡಬೇಕು.
ಹ್ಮ್
ಅದಕ್ಕೋಸ್ಕರ ಚಪಾತಿ ಆಗತನ ಇದು ಏನು ಮಾಡ್ತೀನಿ, ಫ್ರೈ ಮಾಡ್ಕೋತೀನಿ. ಈಗ ಹೆಂಗ ನೋಡು, ರೈಸ್ ರೆಡಿ ಅದ, ದಾಲ್ ರೆಡಿ ಅದ, ಬರೀ ದಾಲ್ ಗರಂ ಮಾಡಬೇಕು. ಪಲ್ಯನೂ ರೆಡಿ ಆಗತ್ತ. ಅಲ್ಲಿ ನಾನು ಏನು ಮಾಡ್ತೀನಿ ಈಗ? ಚಪಾತಿ ಮಾಡ್ಕೋತೀನಿ. ಅವು ಎರಡು ಚಾವು ಮಾಡ್ತಾವ, ಗಪ್ ಕುಂದ್ರು.
ಹ್ಮ್
Good morning ma'am.
ಹೆಂಗ ಆಡ್ಲತ್ತ ನೋಡ್ರಿ.
Thank you ma'am.
वाह, क्या खेल रहे भाई, टीचर टीचर दोनों।
चालीस।
चालीस मार्क्स आए मेरे फिफ्टी में से।
Very good.
पचास में से चालीस।
वाह, क्या टीचर है भाई, क्या टीचर ने लिखा है भाई।
और इसके बताओ कितने आए? ट्वेंटी में से नाइन।
क्यों?
हाँ, वो भी मैंने लर्न किया था। तुमने तो मैंने तो तुम्हें लर्न करने को भी दिए थे जो बोली।
कितना झूठ बोल रहे हो सर। ये सर स्टूडेंट होकर भी झूठ नहीं बोलते।
अच्छा, हाँ, देख रहे हो मम्मी?
कोई बात नहीं।
भविष्य में क्या हो रहा है हमारे भविष्य में।
हो।
देखना
ओवर कॉन्फिडेंस ज्यादा है ना बंदे में।
गला दबाने की बात कर रही है।
वाह, डायनासोर वगैरह सब बना रखा है। इसका मुंह क्यों टेढ़ा हो रखा है?
वो ऐसा ही है वो।
तुम्हारे मैम ने क्या बोला?
अरे ये वाला।
कौन सा?
ये वाला।
हम्म।
मैम ऐसे चेक कर रही थी, मैम ने बोला ये रो क्यों रहा है?
हम्म। हाँ।
मैंने बोला मैम ऐसे रो रहा है, मुझे नहीं पता।
तू बोलना चाहिए मेरा दोस्त है वो, इसलिए रोता रहता है मेरे जैसा है। हैं?
अरे क्या बोलता।
ನೋಡ್ರಿ, ನಾವೀಗ ಊಟ ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ್. ಅಥವಾ ಬರ್ರಿ ಊಟ ಮಾಡಮ್ಮಿ. ಊಟದಾಗ ಏನದ ಅಂದ್ರೆ ಮಸ್ತನತ್ತ ಬ್ಯಾಳಿ ಸಾರು, ಬಿಸಿ ಫುಲ್ಕೆ ಮಾಡೀನಿ. ಮತ್ತಂದ್ರೆ ನೋಡ್ರಿ ಮೂಲಂಗಿ ಫ್ರೈ ಮಾಡ್ಕೊಂಡಿನಿ, ಮೂಲಂಗಿ ಪಲ್ಯ, ಮತ್ತಂದ್ರೆ ರೈಸ್ ಅದ. ಸೊ ಇದು ನಮ್ಮ ಸಂಜೆದು ಊಟ ಅದ ನೋಡ್ರಿ. ಬರ್ರೀಗ ಊಟ ಮಾಡಮ್ಮಿ. ನೋಡ್ರಿ, ನಮ್ಮದು ಊಟದು ಎಲ್ಲ ಇತ್ತು ಚಂದನತ್ತ. ನೋಡ್ರಿ, ನಾ ಕಟ್ಟೆದು ಎಲ್ಲ ಸಾಫ್ ಮಾಡಿಬಿಟ್ಟಿನಿ. ಒಂದು ಸ್ವಲ್ಪ ಈಗ ಗ್ರೀನ್ ಟೀ ಕುಡ್ಲಿಕತ್ತೀನಿ. ರಾತ್ರಿ ಮಕ್ಕೋ ಟೈಮ್ನಾಗ ನೀರು ಗರಂ ಮಾಡ್ಕೊಳತ್ತೀನಿ. ಈ ಕಡೆ ಭಾಂಡದು ಎಲ್ಲ ತೊಳೆದು ಮಾಡ್ಕೇಸಿಂದ್ರ ಶಿಸ್ತನತ್ತ ನೋಡ್ರಿ, ನಾ ಈಗ ಇಟ್ಬಿಟ್ಟಿನಿ. ಬರ್ರಿ ಈಗ ಬಡ ಬಡ ಈಗ ಏನು ಮಾಡ್ತೀನಿ, ಒಂದಿಷ್ಟು ಈಗ ಗ್ರೀನ್ ಟೀ ಕುಡಿತೀನಿ. ಅವ್ರು ಮೂರು ಜನ ಕಲ್ತ್ಕೇಸಿಂದ್ರ ಪಿಕ್ಚರ್ ನೋಡಕತ್ತಾರೆ. ದೆವ್ವಿನ ಪಿಕ್ಚರ್ ನೋಡ್ಕೋತ ಕುಂತಾರ. ಏನು ನೋಡ್ತಾರೋ ಏನು ಬಿಡ್ತಾರೋ ಗೊತ್ತಿಲ್ಲ ನೋಡ್ರಿ. ಚಲೋ ಹಾಕೊಂಡ್ಬಿಟ್ಟ. ಸೊ ಈಗೇನು ಮಾಡಮ್ಮಿ, ಮಸ್ತನತ್ತ ಶಿಸ್ತನತ್ತೆ ನೋಡಮ್ರಿ. ಈಗ ಗ್ರೀನ್ ಟೀ ಕುಡಿಯಮ್ಮಿ. ಅಗಸ್ತ ನಿಮ್ಮೆಲ್ಲರಿಗೆ ವಿಡಿಯೋ ಇಷ್ಟದಲ್ಲ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ನಾ ಎಂಡ್ ಮಾಡಕತ್ತೀನಿ. ತೋ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಗೊಳಮ್ರಿ. ನಾಲ್ಕು ದಿನ ಜೀವನದ ಅನ್ಕೋತಾ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ತೋ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ. ಬರ್ರಿ ಗ್ರೀನ್ ಟೀ ಕೂಡ.